ನಮಸ್ಕಾರ, ನನ್ನ ಹೆಸರು ಈಶ್ವರ, ಚಾಮಲಾಪುರ ಬೀದಿ, ಗಾಣಗಿರಿ ಚೌಟ್ರಿ, ನಂಜನಗೂಡು. ಫೋನ್ ನಂಬರ್ ಬಂದು 8970382103. ಇಷ್ಟು ಆರ್ಕಗಳಲ್ಲಿ ಇನ್ನೂ ಒಂದು ಆರ್ಕ ಮಿಸ್ ಆಗಿದೆ ಈ ಸರಿ, ಅದು ಖಾಲಿಯಾಗಿದೆ. ಇದು ಒಂದು ದ್ರೋಣ. ಈ ದ್ರೋಣಾರ್ಕ ಬಂದು ನಿಮ್ಮಲ್ಲಿ ಶರೀರದಲ್ಲಿ ಒಂದು ಗಂಟು ಕಟ್ಟುವಿಕೆ, ಶರೀರದಲ್ಲಿ ಯಾವುದೇ ಗಂಟುಗಳಿರಲಿ, ಕೊಬ್ಬಿನಂಶ ಇರಲಿ, ಮತ್ತು ನಿಮಗೆ ಶರೀರದ ಬ್ಲಾಕೇಜಸ್ ಅಂದರೆ ಯಾವುದೇ ಬ್ಲಾಕೇಜಸ್, ಹಾರ್ಟ್ ಬ್ಲಾಕೇಜ್ ಇರ್ಬೋದು, ಅಥವಾ ಶರೀರದಲ್ಲಿ ಯಾವುದೇ ಒಂದು ಎಕ್ಸ್ಟ್ರಾ ಅನಗತ್ಯವಾಗಿ ಗ್ರೋತ್ ಆಗಿರುವಂಥ ಫೈಬ್ರಾಯ್ಡ್ ಆಗಿರ್ಬೋದು, ಫ್ಯಾಟ್ ಗಂಟಾಗಿರ್ಬೋದು, ಅದನ್ನು ಕರಗಿಸುವಂಥ ಶಕ್ತಿ ಇದಕ್ಕಿದೆ. ಮತ್ತು ಯಾವುದೇ ಗಾಯಗಳು ಈ ಒಳಗಡೆ ಶರೀರದಲ್ಲಿ ಅಥವಾ ಹೊರಗಡೆ ಹೂತಗಳು ಇರುತ್ತಲ್ಲ, ಅದನ್ನೆಲ್ಲ ಬೇಗ ನಿವಾರಿಸಿದೆ. ನಾವು ಸುಮಾರು ಕಡೆ ಅದು ಹೂತಗಳೆಲ್ಲ ವಾಸಿ ಆಗದೇ ಹೋದು ಇದರಲ್ಲಿ ಕಂಪ್ಲೀಟಾಗಿ ವಾಸಿ ಆಗ್ತಾ ಬಂದಿದೆ ಇದೊಂದು. ಮತ್ತು ಈವನ್ ಕ್ಯಾನ್ಸರಲ್ಲೂ ಇದು ಒಳ್ಳೆ ರಿಸಲ್ಟ್ ತಂದು ಕೊಟ್ಟಿದೆ ನಮಗೆ. ಈವನ್ ಅಲ್ಸರ್ ಮತ್ತು ಒಳಗಡೆ ಏನಾರ ಅಲ್ಸರಾಗಿ ಕ್ಯಾನ್ಸರ್ ಸ್ಟೇಜ್ಗೆ ಹೋದಂಥದ್ದನ್ನೂ ಡ್ರೈ ಮಾಡಿ ಒಣಗಿಸಿ ನಮಗೆ ವಾಸಿ ಮಾಡಿಕೊಟ್ಟಿದೆ ಇದು ಇದರಲ್ಲಿ. ಮತ್ತು ಇದು ಹಳದಿ ಅರ್ಕ, ಇದು ತುಳಸಿ ಅರ್ಕ, ಇವು ನಿಮಗೆ ಕ್ಯಾನ್ಸರ್ಗೆ ಬರುತ್ತೆ ಸಾಮಾನ್ಯವಾಗಿ ಇದು ಅನ್ಕೊಂಡು. ಇದರಲ್ಲಿ ಎಸ್ ಅನ್ನೋದು ಮಾತ್ರ ಇದು ಹೆಣ್ಣು ಮಕ್ಳುಗಳಿಗೆ ಸಂಬಂಧಪಟ್ಟ ಗರ್ಭಕೋಶದ ಕ್ಯಾನ್ಸರು, ಮತ್ತು ಗರ್ಭಕೋಶದಲ್ಲಿ ಫೈಬ್ರಾಯ್ಡ್ಗಳು, ಗರ್ಭಕೋಶದಲ್ಲಿ ಬರುವಂಥ ನೀರುಗುಳ್ಳೆ ಥರದಂಥದಕ್ಕೆಲ್ಲ ಇದು ಕಂಪ್ಲೀಟಾಗಿ ವಾಸಿ ಮಾಡಿಕೊಟ್ಟಿದೆ ಇದು. ಮತ್ತು ನೆಕ್ಸ್ಟ್ ಫೈಬ್ರಾಯ್ಡ್ಗೆ ಮಾತ್ರ ಈ ದ್ರೋಣನೇ ಅಪ್ಲೈ ಮಾಡ್ತೀವಿ ಇಲ್ಲಿ ಇಲ್ಲಿ ಇದು ಅನ್ಕೊಂಡು. ಮತ್ತು ಈ ಅರ್ಜುನ ಅನ್ನೋದು ಇದು ಇದೆಯಲ್ಲ, ಇದು ನಾವು ಎಲ್ಲ ಕಾಲದಲ್ಲೂ ಇದು ಮತ್ತು ಇಲ್ಲಿ ಇವೆರಡು ಒಂದೇ, ಇದು ಇವೆರಡು ಕೊಡ್ತೀವಿ. ಇದು ವಯಸ್ಸಾದವರಿಗೆ, ಮಕ್ಕಳುಗಳಿಗೆ ಇದಾದರೆ, ಇದರಲ್ಲಿ ಇರೋವಂಥದ್ದು ನಾವು ಒಂದು ಹೆಂಗಾಗಿರೋರಿಗೆ ಒಂದಷ್ಟು ತಡ್ಕೊಳ್ಳುವಂಥ ಸ್ಟ್ರಾಂಗ್ ಆಗಿರುತ್ತೆ. ಅದನ್ನು ಇದು ಇದು ಎರಡು ಈ ಅಥವಾ ಇದಾರು ಸರಿ ಇದಾರು ಸರಿ, ಇವೆರಡರ ಕೆಲಸ ಏನಂದರೆ ನಿಮ್ಮ ಶರೀರದಲ್ಲಿ ಏನಾರ ಹಾಳಾಗ್ತಾ ಇರಲಿ, ನಿಮ್ಮ ಶರೀರದಲ್ಲಿ ಏನು ಬೇಕಾದ್ರೆ, ಇವನ್ ಕಿಡ್ನಿ ಇರ್ಬೋದು, ಹಾರ್ಟ್ ಇರ್ಬೋದು, ಲಿವರ್ ಇರ್ಬೋದು, ಪ್ಯಾಂಕ್ರಿಯಾಸ್ ಇರ್ಬೋದು. ಪ್ಯಾಂಕ್ರಿಯಾಸ್ ಫೇಲ್ಯೂರ್ ಆದಾಗಲೇ ಶುಗರ್ ಬರೋದು. ಪ್ಯಾಂಕ್ರಿಯಾಸ್ನ ಸುಧಾ ನಾವು ರೆಡಿ ಮಾಡಿ ಕಳಿಸಿದ್ದೀವಿ. ಅದು ಆರಾಮಾಗೀಗ ಯಾವುದೇ ಶುಗರ್ ಮಾತ್ರೆನೂ ಇಲ್ಲದೇ ಅಥವಾ ಶುಗರ್ಗೆ ಟ್ಯಾಬ್ಲೆಟ್ಗೆ ಹೋಗ್ದೇ ಅವರು ಇವತ್ತೊಂದು ದಿವಸ ಜೀವನ ನಡೆಸ್ತಾ ಬರ್ತಾ ಇದ್ದಾರೆ. ಇದರಲ್ಲಿ ಅಷ್ಟು ಇದಿದೆ. ಮತ್ತು ನಿಮಗೆ ಥೈರಾಯ್ಡ್ನವ್ರಿಗೆ ನಮ್ಗೆ ಗೊತ್ತಿಲ್ಲದೇ ಬೇರೆ ಏನಕ್ಕೋ ಕೊಟ್ಟಾಗ ಥೈರಾಯ್ಡು ಕಂಪ್ಲೀಟಾಗಿ ವಾಸಿ ಆಗಿದೆ. ಥೈರಾಯ್ಡ್ನವ್ರಿಗೆ ಈಗ ಆರಾಮಾಗಿ ವಾಸಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅಷ್ಟು ಇದಿದೆ. ಮತ್ತು ಇದರಲ್ಲಿ ಯಥೇಚ್ಛವಾದ ಅರ್ಜುನದಲ್ಲಿ ಕ್ಯಾಲ್ಶಿಯಂ ಇರೋದ್ರಿಂದ ಕ್ಯಾಲ್ಶಿಯಂ ಕೊರತೆ ಆದ ಜಾಯಿಂಟ್ ಜಾಯಿಂಟ್ ಪೇನ್ಸ್ ಬರುತ್ತೆ, ಜಾಯಿಂಟೆಲ್ಲ ಹೂತಗಳು, ಅದನ್ನೆಲ್ಲ ನಿವಾರಣೆ ಮಾಡಿದೆ. ಮತ್ತು ಈವನ್ ಇದು ಇನ್ನೂ ಮುಂದುವರೆದು ಹೇಳೋದಾದರೆ ಫಸ್ಟ್ ಏಟ್ಗೆ ಸ್ಟಾರ್ಟಿಂಗ್ ಮಕ್ಕಳಿಲ್ಲ ಅನ್ನೋರಿಗೆ ಒಂದೊಂದು ಸರಿ ಕೊಟ್ಟು ಮಕ್ಕಳಾಗಿದ್ದಾವೆ, ಇದೊಂದರಲ್ಲೇ ಮಕ್ಕಳಾಗಿದೆ ಅಷ್ಟರಲ್ಲೇ. ಇದೊಂದು ಅರ್ಜುನದಲ್ಲೇ.
ಆ ಥರ. ಮತ್ತು ಅಲ್ಲಿಂದ ಬಂದು ಮಗು ಹೊಟ್ಟೆ ಒಳಗಿದ್ದಾಗ ತಗ್ಸಾಕ್ಬಿಡಿ, ಹಾರ್ಟ್ ಬೀಟ್ ಇಲ್ಲ, ಮತ್ತು ಕಿಡ್ನಿ ಸರಿಯಾಗಿ ಬೆಳೆದಿಲ್ಲ, ಇದೆಲ್ಲ ಅಂಥ ಮಕ್ಕಳು ಹೊಟ್ಟೆ ಕೊಟ್ಟಾಗ ಅವು ಡೆಲಿವರಿ ಹೊತ್ತಿಗೆ ಎಲ್ಲ ಕಂಪ್ಲೀಟಾಗಿ ಬೆಳೆದು ನಾರ್ಮಲ್ ಲೆವೆಲಿಗೆ ಬಂದಿದೆ, ಅಷ್ಟಿದೆ. ಇದು ಮಾತ್ರ ನಾರ್ಮಲಾಗೆ ಒಂದು ಚೆನ್ನಾಗಿದೆ ಇದು ಅಂದ್ಕೊಂಡು ಅಷ್ಟು. ಮತ್ತು ವಯಸ್ಸಾದವ್ರಿಗೆ ಒಂದು ಸ್ಟ್ರೆಂತಿಯಾಗೆ ಮತ್ತು ಚೆನ್ನಾಗಿದೆ ಇದು. ಇದು ಅಷ್ಟೇ. ಇದರಲ್ಲೇ ಇದೊಂದು ಲೇಹ ಬರುತ್ತೆ, ಇದು ಅರ್ಜುನ, ಇದು ಅಶ್ವಗಂಧ ಎಲ್ಲ ಸೇರುತ್ತೆ. ಇದು ಅಷ್ಟೇ, ಇವು ಒಳ್ಳೆ ರಿಸಲ್ಟ್ ಇದೆ ಇದರಲ್ಲೂ. ನಿಮಗೆ ಮೂಳೆಗಳಿಗಂತೂ ಎಂಥ 60-70 ವರ್ಷದಲ್ಲಿ ಮೂಳೆ ಮುರಿದ್ರೂ ಇದನ್ನು ಕೂರಿಸುವಂಥ ಶಕ್ತಿ ಈ ಲೇಹಕ್ಕಿದೆ. ಚಿಕ್ಕದು ಇದಕ್ಕೆ ಬಾಟ್ಲು. ಅಶ್ವಗಂಧ, ವಜ್ರವಲ್ಲಿ, ಅಭಯ ಇವೆಲ್ಲ ಇದರಲ್ಲಿ ಒಂದಷ್ಟು ಸೇರ್ತಾ ಬರುತ್ತೆ. ಮತ್ತು ಹಾರ್ಟು, ಕಿಡ್ನಿ ಇವಕ್ಕೂ ಸಂಬಂಧಪಡುತ್ತಿದ್ವೆ. ಇವು ಮೂರುವೇ ಒಂದು ಸೀರೀಸು ಒಂದು ಸ್ಟ್ರೆಂತ್ಗೋಸ್ಕರನೇ ಇದೆ ಇವು ಮೂರಲ್ಲಿ. ಇದೊಂದು ನಮ್ಮಲ್ಲಿ ಏನೇ ಹಾಳಾಗಿದ್ರೂ ರೆಡಿ ಮಾಡ್ಕೋಬೋದು ಇದು ಮೂರು ಇಷ್ಟಿದೆ. ಮತ್ತು ನಮ್ಮಲ್ಲೇ ಇದೆಲ್ಲ ಸ್ಥಿರತ್ನದಿ ಇದಕ್ಕೆ ಸೇರುತ್ತೆ. ನೆಕ್ಸ್ಟ್ ಇದು ಗ್ಯಾಸ್ಟ್ರಿಕ್ ಪೌಡ್ರ್ ಅಂತ ನಾವು ಇದು ಮಾಡ್ತೀವಿ. ಸುಧಾ ಭಸ್ಮ ಅಂತ ನಿಮ್ಗೆ ಹೊರ್ಗಡೆನೂ ಸಿಗುತ್ತೆ. ಈ ಸುಧಾ ಭಸ್ಮ ಬಂದು ನಿಮಗೆ ಏನೇ ಒಂದು ನಿಮ್ಮ ಹೊಟ್ಟೆ ನೋವು, ಹೊಟ್ಟೆ ಅಥವಾ ಗ್ಯಾಸ್ಟ್ರಿಕ್ಸಿಂದ ಹೊಟ್ಟೆ ಉಬ್ಬರಿಸಿರ್ಬೋದು, ಅಥವಾ ಅಜೀರ್ಣ ಆಗ್ಬೋದು, ಹೊಟ್ಟೆ ಏನಾದರೆ ಬೇದಿ ಥರ ಅಜೀರ್ಣ ಆಗಿ ಕಿತ್ಕೊಂಡಾಗ ಅವಾಗ ಏನಾಗುತ್ತೆ, ಅದು ಬೇದಿನ ಎಲ್ಲೂ ಹೋಗಿ ನಿಲ್ದೇ ಇದ್ದಾಗ ಇದು ಕಾಲು ಸ್ಪೂನ್ ಕೊಟ್ಟರೆ ಇಮ್ಮಿಡಿಯೇಟಾಗಿ ನಿಂತೋಗುತ್ತೆ. ನೆಕ್ಸ್ಟ್ ಇದೇ ಇದನ್ನು ಬೇದಿನೇ ಆಗಿಲ್ಲ, ಹೊಟ್ಟೆ ಉಬ್ಬರಿಸ್ಕೊಂಡಿದೆ, ಆ ಟೈಮಲ್ಲಿ ಕೊಟ್ಟಾಗ ನೀಟಾಗಿ ಫ್ರೀಯಾಗಿ ಲೆಟ್ರಿನ್ಗೆ ಹೋಗಿದೆ. ಮತ್ತು ಎಂಥ ಹೊಟ್ಟೆ ನೋವು ಬರಲಿ, ಇವಾಗ ಪೀರಿಯಡ್ಸ್ ಆದಾಗ ಹೆಣ್ಮಕ್ಳು ಹೊಟ್ಟೆ ನೋವು ಬರುತ್ತೆ, ಆಗ ಕಾಲು ಚಮಚ ಕೊಟ್ಟರೆ ಇಮ್ಮಿಡಿಯೇಟಾಗಿ ಇದು ನಿಂತೋಗುತ್ತೆ. ಇದು ನಮ್ಮ ಕಾಡು ಜನಗಳು ಮಾಡುವಂಥ ಮೆಥಡಲ್ಲಿ ಮಾಡಿರುವಂಥ ಸುಧಾಭಸ್ಮ ಇದು ಒಳ್ಳೆಯ ರಿಸಲ್ಟ್ ಇದೆ ಇದು ಅನ್ಕೊಂಡು. ಇದರಲ್ಲಿ ಇನ್ನೊಂದು ಈಗ ನಮ್ಮಲ್ಲೇ ಅಂದರೆ ಜಾಸ್ತಿ ಸಮಸ್ಯೆ ಈಗ ಒಂದು ಸ್ವಲ್ಪ ಪೈಲ್ಸ್ನವರೇ ಜಾಸ್ತಿ, ಅವ್ರಿಗೊಂದು ಹಿಂಸೆ ಇದಂತ ಇದೆ. ಅವರ ಕಡೆಯಿಂದ ನೋಡಿದಾಗ ಜಾಸ್ತಿ ಅವ್ರಿಗೆ ಈಗ ಸಾಮಾನ್ಯವಾಗಿ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆಯೇ ಜಾಸ್ತಿ ಬರ್ತಾಯಿದೆ. ಮಲಬದ್ಧತೆ ಬಂದಾಗ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಅಭಯಚೂರ್ಣ, ಇದು ಅಭಯಚೂರ್ಣ ಬರುತ್ತೆ, ಇದ್ರದ್ದು ಅಭಯಚೂರ್ಣನ ಕೊಡ್ತಾ ಬರ್ತಾಯಿದ್ದೀವಿ. ಒಳ್ಳೆ ಕಾನ್ಸ್ಟಿಪೇಷನ್ ಎಲ್ಲ ಕ್ಲಿಯರ್ ಆಗ್ತಾಯಿದೆ. ಮತ್ತು ಅಲ್ಲಿ ಹೊಡ್ಕೊಂಡಂಗೆ ಹುರಿ ಗಿರಿ ಬಂದಾಗ ಇದು ಕ್ರೀಮ್ ಇದೆ, ಇದನ್ನು ಹಚ್ಚಿದ್ರೆ ಒಂದು ದಿನ ಅಥವಾ ಒಂದು ಎರಡು ಸಾರಿ ಹಚ್ಚೋಷ್ಟ್ರೊಳಗೆ ಅವ್ರಿಗೆ ಅದನ್ನು ಕ್ಲಿಯರ್ ಆಗ್ತಾ ಬರ್ತಾಯಿದೆ ಅದೊಂದು. ಮತ್ತು ಅವರಲ್ಲಿ ಒಂದು ಒಳಗಡೆ ಏನಾರು ಗಾಯಗಳು ಅಥವಾ ಕ್ಯೂ ಬರುವಂಥದ್ದು ಈ ಥರ ಆದಾಗ ಇದ್ರ ಜೊತೆ ಇದು ವಿಷಮುಷ್ಟಿ ಚೂರ್ಣ ಇದೆ, ಇದನ್ನು ಕೊಟ್ಟು ಅದನ್ನು ವಾಸ ಮಾಡ್ಕೊಳ್ಳುವಂಥ ಒಂದೊಂದು ಇದು ಇದೆ ಸ್ಟೆಪ್ಪಲ್ಲಿ. ಮತ್ತು ಅದು ಇನ್ನೂ ಒಂದಿದೆ, ಅದು ನಾವು ಕೂತ್ಕೊಂಡಾಗ ಹೊರಗಡೆ ಬರುವಂಥದ್ದು, ಆ ಥರದ ಸಮಸ್ಯೆಗೆಲ್ಲ ಬಲತೈಲ ಇದೆ. ಆ ಬಲತೈಲನ ಇವತ್ತು ರೆಡಿ ಆಗ್ತಾಯಿದೆ ಅದು.
ಅದನ್ನು ಹಚ್ಚಿ ಅಲ್ಲಿ ಇಟ್ಟು ನಾವು ಇಡೋದ್ರಿಂದ ಅದು ಏನು ಹೊರಗಡೆ ಬರುತ್ತೋ ಕೂತ್ಕೊಂಡಾಗ ಅದನ್ನು ಅವಾಯ್ಡ್ ಮಾಡ್ತಾಯಿದ್ದೀವಿ. ಒಳ್ಳೆ ರಿಸಲ್ಟ್ ಇದೆ. ಇಷ್ಟು ಈಗ ಸುಮಾರು ಇದರಲ್ಲಿ ಇದು ಮಾಡ್ತಾಯಿದ್ದೀವಿ. ಪೈಲ್ಸಲ್ಲಿ ಏನು ಅಂತ ಕ್ಯೂ ಇದ್ದು ಕ್ಯಾನ್ಸರ್ ಟೈಪ್ಗೆ ಹೋಗಿರುವಂಥದ್ದು, ಆ ಮಲದ್ವಾರದಲ್ಲಿ ಗೆಡ್ಡೆ ಅಂತ ಆಗಿ ಕ್ಯಾನ್ಸರ್ ಆಗುವಂಥದ್ದನ್ನೂ ಸುಧಾ ನಾವು ಈ ಕ್ಯಾನ್ಸರ್ ಔಷಧಿಗಳಿಂದ ಕಂಪ್ಲೀಟಾಗಿ ವಾಸ ಮಾಡ್ಕೊಂಡಿದ್ದೀವಿ. ಪೈಲ್ಸ್ ಸ್ಟಾರ್ಟಿಂಗಿಂದ ಹಿಡಿದು ಗುಳ್ಳೆಯಿಂದ ಹಿಡಿದು ಮತ್ತು ಗಂಟಾಗಿ ಮತ್ತು ಅದು ಗಾಯ ಆಗಿ ಹುಣ್ಥರ ಆಗಿ ಅದು ಕ್ಯಾನ್ಸರ್ ತಿರ್ಕೊಂಡಿರೋ ಗಂಟನೂ ಇದು ಒಂದು ಔಷಧಿ ಮಾಡ್ತಾ ಬರ್ತಾಯಿದ್ದೀವಿ. ಅದು ಇದು ಅನ್ಕೊಂಡು ಅಷ್ಟೇ.
ಪೈಲ್ಸ್ ಏನಕ್ಕೆ ಬರುತ್ತೆ ನಿಮಗೆ? ಪೈಲ್ಸ್ ಏನಕ್ಕೆ ಬರುತ್ತೆ?
ಪೈಲ್ಸು
ಎಷ್ಟು ದಿನದಲ್ಲಿ ವಾಸಿ ಆಗುತ್ತಂತೆ ಈ ಔಷಧಿಗಳು ತಗೊಂಡ್ರೆ?
ಇದು ಒಂದು ಔಷಧಿ ಅಂದರೆ ಒಂದು ಯಾವುದು ಹೇಳಲಿಕ್ಕೆ ಅಂತ ಆಗಲ್ಲ. ಯಾಕೆಂದರೆ ನಮ್ಮಲ್ಲಿ ಹೇಳ್ತಾರೆ ಒಂದು 3 ದಿನಕ್ಕಾಗುತ್ತೆ, 4 ದಿನಕ್ಕಾಗುತ್ತೆ ಇದಂತ. ಅದೇನಂದ್ರೆ ಅವ್ರ ಶರೀರ ಗುಣದ ಮೇಲೆ ಒಂದು ದಿನದಿಂದ ಅದು ನೋಡಿ ಇದು ಹಚ್ಚಿದಟ್ಟಿಗೆ ಕಂಪ್ಲೀಟಾಗಿ ಇದಾಗುತ್ತೆ. ಇದು ಕುಡ್ದಟ್ಟಿಗೆ ಒಂದೇ ದಿನಕ್ಕೆ ಕಾನ್ಸ್ಟಿಪೇಷನ್ ಎಲ್ಲ ಸರಿ ಹೋಗುತ್ತೆ. ಒಬ್ಬೊಬ್ಬರಿಗೆ ಅವರು ಆಹಾರ ಪದ್ಧತಿ ಮೇಲೆ ಅವ್ರ ಶರೀರದ ಗುಣದ ಮೇಲೆ ಒಂದು ದಿನ 2 ದಿನ ಕಾಲು ಸ್ಪೂನ್ ಆಗದೆ ಹೋದ್ರೆ ಅರ್ಧ ಸ್ಪೂನ್ ಆಗ್ಬೋದು, ಆ ಥರ ಇರುತ್ತೆ. ಆವಾಗ ಏನಾಗುತ್ತೆ, ನಾವು ಒಂದಷ್ಟು ಚೇಂಜಸ್ ಆಗುತ್ತೆ. ಒಂದು ಕಾನ್ಸ್ಟಿಪೇಷನ್ ಇವೆಲ್ಲ ಸಣ್ಣ ಪುಟ್ಟ ಹೇಳ್ಬಿಡ್ಬೋದು, ಅವೆಲ್ಲ ಸರಿ ಹೋಗ್ತದೆ ಒಂದು ದಿನ 2 ದಿನ ಅಂತ. ಆದರೆ ಗಾಯಗಳು ಇವೆಲ್ಲ ಆದಾಗ, ಗಂಟುಗಳು ಗುಳ್ಳೆಗಳು ಆದಾಗ ಅವು ಒಂದು ಸ್ವಲ್ಪ ದಿನ ಟೈಮ್ ಹಿಡಿಯುತ್ತೆ. ಅದಕ್ಕೆ ಆದಂಥ ಬೇರುಗಳು ಬರುತ್ತೆ, ಆ ಬೇರನ್ನ ಹಚ್ಚಕ್ಕೆ ಕೊಡ್ತೀವಿ. ಒಂದು ಕ್ರೀಮ್ ಬರುತ್ತೆ, ಇನ್ನೊಂದು ಪೌಡ್ರ್ ಬರುತ್ತೆ, ಅದನ್ನು ನಿಂಬೆ ರಸದಲ್ಲಿ ಹಚ್ಚಿ ಕೊಡ್ತೀವಿ. ಅವೆಲ್ಲ ಗುಳ್ಳೆಗಳಿಗೆ ಅವೆಲ್ಲ ಕರಗಿಸ್ಲಿಕ್ಕೆ ಅವೆಲ್ಲ ಒಂದೊಂದು ಇದಾಗುತ್ತೆ ಅಷ್ಟೇ. ಪೈಲ್ಸ್ ಇದೆ. ಇನ್ನೇನು
ಏನು ಬರುತ್ತೆ ಅಂತ ಪೈಲ್ಸ್?
ಪೈಲ್ಸ್ ಸಾಮಾನ್ಯವಾಗಿ ಕೂತು ಪೈಲ್ಸ್ ಬರುವಂಥದ್ದು ಸಾಮಾನ್ಯವಾಗಿ ಕೂತು ಕೆಲಸ ಮಾಡ್ತಾರಲ್ಲ ಅವ್ರಿಗೆ ಜಾಸ್ತಿ ಬರುತ್ತೆ. ಮತ್ತು ಯಾವಾಗ ಗಟ್ಟಿ ಪದಾರ್ಥಗಳು ಅಂದರೆ ನೀರು ಕುಡಿಯಲ್ಲ ಜಾಸ್ತಿ, ಮತ್ತು ಯಾವಾಗಲೂ ಮಲಬದ್ಧತೆ ಇರುವಂಥವ್ರಿಗೆ, ಮತ್ತು ಅವರಿಗೆ ಯಾವಾಗ ನಾವು ಸ್ಟ್ರೆಂತಿಯಾದ ಆಹಾರಗಳು ತಿನ್ನಲ್ಲ. ಈಗ ನೋಡಿ ಹುದ್ದು ಇವೆಲ್ಲ ತಿಂದರೆ ನಿಮ್ಗೆ ಮಲಬದ್ಧತೆನೇ ಬರಲ್ಲ ಹುದ್ದಲ್ಲಿ, ಆ ಥರ ಇರುತ್ತೆ. ಆದರೆ ಇವೆಲ್ಲ ಬಿಟ್ಬಿಟ್ಟು ನಾವೇನಾದರೆ ಯಾವಾಗಲೂ ಬ್ರೆಡ್, ಬನ್ನು, ಈ ಪಿಜ್ಜಾ, ಬರ್ಗರ್ ಇವೆಲ್ಲ ಏನು ಅಡಿಕ್ಟ್ ಆಗ್ತೀವೋ ಅವೆಲ್ಲ ಏನಾಗುತ್ತೆ, ಈ ಫೈಬರ್ ಇರಲ್ಲ ಅದರಲ್ಲಿ. ಏನಾದರೂ ಅವೆಲ್ಲ ನಿಮಗೆ ಗಟ್ಟಿಯಾಗಿ ಹೋಗ್ತದೆ ಅದರಲ್ಲಿ. ಆವಾಗ ಏನಾಗುತ್ತೆ ನಮಗೆ ಯಾವ ಬಂದಾಗ ಅದು ಗಟ್ಟಿಯಾಗಿ ಹೋಗ್ಬೇಕಾದ್ರೆ ಏನಾಗುತ್ತೆ, ಅದು ಉಜ್ಜುವಿಕೆ ಜಾಸ್ತಿ ಆದಾಗ ಅದೇನಾಗುತ್ತೆ, ಉರಿ ಕಾಣಿಸುತ್ತೆ. ಉರಿ ಕಾಣಿಸಿದ್ದು ಸಣ್ಣ ಸಣ್ಣ ಗಂಟುಗಳಾಗ್ಬೋದು. ಮತ್ತು ಅಲ್ಲಿಂದ ಬಂದಿದ್ದು ನಿಮಗೆ ಆ ಭಾಗ ತನ್ನ ಶಕ್ತಿನೇ ಕಳ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಅದು ಓಪನ್ ಆಗಿ ಆಚೆ ಬರುವಂಥ ಚಾನ್ಸ್ ಇರುತ್ತೆ ಒಳಗಡೆಯಿಂದ, ಆ ಥರದ್ದು ಆಗ್ಬೋದು. ಮತ್ತು ಇದಾದಾಗ ಗುಳ್ಳೆಗಳಾದಾಗ ಅತಿ ಎಕ್ಸ್ಟ್ರಾ ಫೀಟ್ ಆದಾಗ ಆ ಗುಳ್ಳೆಗಳಿಂದ ರಕ್ತ ಸೋರುವಂಥದ್ದು ಆಗ್ಬೋದು. ಈ ಥರದ್ದೆಲ್ಲ ಒಂದಷ್ಟು ಇದಿರುತ್ತೆ.
ಮತ್ತು ಜಾಸ್ತಿ ಹೊತ್ತು ನಾವು ಜಾಸ್ತಿ ಹೊತ್ತು ಏನಂದರೆ ಒಂದಷ್ಟು ಜನ ಸುಮ್ಮನೆ ಮೊಬೈಲ್ ನೋಡ್ತಾ ಇದು ಮಾಡ್ತಾ ಕೂತ್ಕೊಬಿಡ್ತಾರೆ ಅಲ್ಲಿ ಲೆಟ್ರಿನ್ ಇದರಲ್ಲಿ, ಅದು ಕಾಲ ವ್ಯಯ ಮಾಡುವಂಥ ಇರ್ತೈತೆ. ಆವಾಗಲೂ ಒಂದು ಏನಂದರೆ ಅದು ಹೊರಗಡೆಗೆ ಅದು ಏನಂದರೆ ಸಮಯ ಆದಮೇಲೆ ನಾವು ಕೂತಿದ್ರು ಅದೇನಾದ್ರೆ ಆಚೆ ಇರುತ್ತಲ್ಲ, ಆವಾಗ ಒತ್ತಡ ಅದ್ರ ಮೇಲೆ ಜಾಸ್ತಿ ಬೀಳ್ತಾ ಇರೋದ್ರಿಂದ ಆವಾಗಲೂ ಬರುವಂಥ ಅದು ಆಚೆಗೆ ಬರುವಂಥ ಚಾನ್ಸ್ ಇರುತ್ತೆ. ಅದು ನಾವು ಮಾಡಬಾರ್ದು. ಏನಿದ್ರೆ ಆ ಸಮಯದಲ್ಲಿ ನಾವು ಯಾವುದೇ ಆಗಲಿ ಊಟ ಮತ್ತು ಏನು ನಿತ್ಯಕರ್ಮ ಇದು ಊಟ ಮಾಡಬೇಕಾಗಲಿ, ಇದು ಮಲ ಹೋಗಬೇಕಾಗಲಿ, ಅದರದ್ದೇ ಆದಂಥ ಲಿಗದಲ್ಲಿ ನಾವು ಯಾವುದೇ ಮೊಬೈಲ್ ಆಗಲಿ ಪೇಪರ್ ಆಗಲಿ ನೋಡ್ದೇ ಅದ್ರ ಕಡೆ ಗಮನ ಕೊಟ್ಟು ಆ ಮಲಬದ್ಧತೆಯೂ ಅಷ್ಟೇ ನೀಟಾಗಿ ಕಂಪ್ಲೀಟಾಗಿ ಹೋಗ್ಬೇಕಾದ್ರೆ ನೌಲಿ ಕ್ರಿಯೆ ಅಂತ ಇದೆ, ಅದನ್ನು ಮಾಡಿ ಮಲನ ನೀಟಾಗಿ ಆಚೆಗೆ ಹಾಕಿದಾಗ ಫ್ರೀಯಾಗಿ ಹೋಗುತ್ತೆ. ಒಂದು ಅಮ್ಮಮ್ಮ ಅಂದರೆ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು 4ರಿಂದ 5 ನಿಮಿಷದಲ್ಲಿ, ಅಮ್ಮಮ್ಮ ಅಂದರೆ ಒಂದು ನೀವು ಅರ್ಜೆಂಟ್ ಆಗಿದ್ರೆ ಒಂದು 2 ನಿಮಿಷದಲ್ಲೇ ಮುಗಿದೋಗುತ್ತೆ ಅದು ಕೆಲಸ. ಆದರೂ ಮ್ಯಾಕ್ಸಿಮಮ್ 3-4 ನಿಮಿಷದಲ್ಲಿ ಮುಗಿಸಿ ಒಳ್ಳೇದು ಅದು. ಒಬ್ಬೊಬ್ಬರು ಕಾಲು ಗಂಟೆ 20 ನಿಮಿಷ ಒಂದೊಂದು ಹಾಫ್ ಆನ್ ಅವರ್ ಮೊಬೈಲ್ ನೋಡ್ತಾ ಕೂತಿದ್ರೆ ಅದು ಕೂತಿರ್ತಾರೆ, ಅಂಥದ್ದೆಲ್ಲ ತಪ್ಪದು, ಅದು ಇದಾಗುತ್ತೆ.
ಕಮೋಡ್ ಪ್ರಾಬ್ಲಮ್, ಕಮೋಡ್ದು ಹೇಳಿ, ಕಮೋಡ್ ಪ್ರಾಬ್ಲಮ್ ಹೆಂಗೆ ಮೇಂಟೈನ್?
ಅದು ಒಂದು. ಇನ್ನೊಂದಂದರೆ ಈಗಿನ ಇದರಲ್ಲಿ ಅಂದರೆ ಕಮೋಡು ಇದು ಬಂದಿದೆ, ಅದು ಮೇಯ್ನ್ ಪ್ರಾಬ್ಲಮ್ಮು. ಮಕ್ಕಳುಗಳಿಂದ ಅಭ್ಯಾಸ ಮಾಡಿಬಿಡ್ತಾರೆ. ಅದೇನಾಗುತ್ತೆ ಅಂದರೆ ಸಂಪೂರ್ಣವಾಗಿ ಮಲಬದ್ಧತೆ ಆಗಲ್ಲ ಅಲ್ಲಿ. ಅವ್ರೇನೋ ಕೂತ್ಕೊಂಡಂಗೆ ಇದಿರುತ್ತೆ. ಅದು ಆ್ಯಕ್ಚುಲಿ ನೋಡಿ, ಅದು ನಾವು ಕೂತ್ಕೊಳ್ಳೋ ಸ್ಟೈಲ್ ಇದೆಯಲ್ಲ, ಅದು ಮಲಾಸನ ಅಂತಲೇ ಕರಿತೀವಿ. ಕೂತ್ಕೊಳ್ಳೋದೇನಿದೆ ಆ ಪೊಸಿಷನ್ಗೆ ಮಲಾಸನ ಅಂತ ಕರಿತೀವಿ. ಆ ಮಲಾಸನ ಅಂದರೆ ಅದು ಆ್ಯಕ್ಚುಲಿ ಒಳಗಡೆಯಿಂದ ಆಚೆಗೆ ನೀವು ತೆಗಿಯೋದಾಗ್ತದೆ. ಬೇಕಾದ್ರೆ ನೀವು ಸುಮ್ಮನೆ ಹೋಗಿ ಕೂತ್ರೂ ಸುಧಾ ಬಂದುಬಿಡುತ್ತೆ. ಅದರಲ್ಲಿ ನೀವು ಒಂದು ಚೂರು ಅದು ಕೂತ್ಕೊಂಡು ಒಂಚೂರು ನವಲಿ ಕ್ರಿಯೆ ಮಾಡ್ತಂದ್ರೆ ಇರಬಾರದೆಲ್ಲ ಹೊರಗಡೆ ಆಚೆಗೆ ಹಾಕೋ ಚಾನ್ಸಸ್ ಇರುತ್ತೆ. ಆದರೆ ಕಮೋಡ್ ಮೇಲೆ ಈಗ ನಾವು ಚೇರ್ ಮೇಲೆ ಹಿಂಗೆ ಕೂತ್ಕೊಂಡು ನಾವು ಹೋಗೋಕ್ಕಾಗುತ್ತಾ? ಆಗಲ್ಲ. ಅದೇ ಪೊಸಿಷನ್ ಅದರಲ್ಲಿರುತ್ತೆ. ಅದರಿಂದ ಏನಾಗುತ್ತೆ ಅಂದರೆ ನಾವು ಇಲ್ಲಿ ಬಲವಂತ ಮಾಡಬೇಕು, ನಾವಿಲ್ಲಿ ಈ ಪೊಸಿಷನಲ್ಲಿ ಬಲವಂತ ಮಾಡಬೇಕು. ಆ ಪೊಸಿಷನ್ ಅದು ತನ್ನಷ್ಟಕ್ಕೆ ತಾನೇ ಹೊಂಟೋಗ್ಬಿಡುತ್ತೆ. ಇರೋ ಬರೋದು ಒಳಗಡೆ ಏನು ಆಗಿರುತ್ತೋ ಅದು ನೀವು ಸುಮ್ಮನೆ ಕೂತ್ರೂ ಸುಧಾ ಅದು ಆಚೆಗೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಅದು ಆ ಪೊಸಿಷನ್ನು ಮತ್ತು ಅದನ್ನು ಮಕ್ಳುಗಳಿಗೆ ಕಮೋಡು ಇದೆಲ್ಲ ಆದಷ್ಟು ಮಕ್ಕಳಿಂದ ಅವಾಯ್ಡ್ ಮಾಡಿ. ಒಂದಷ್ಟು ಏನಂದರೆ ಇಲ್ಲಿ ಒಂದಷ್ಟು ಪೇಷೆಂಟ್ಗಳೇನೆಂದರೆ ಸುಮಾರು ಎಲ್ಲ ಈಗ ಕ್ಯಾನ್ಸರ್ ಅವರು ಸುಮಾರು ದುಡ್ಡಿರೋರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬಂದಿದ್ದಾರೆ. ಈಗ ನಮ್ಮಲ್ಲೇ ಈಗ ತುಮಕೂರಿಂದ ಬಂದಿರೋ ಅವರು ಒಂದು ದೊಡ್ಡ ಉದ್ಯೋಗದಲ್ಲೇ ಇದ್ದವರು ಏನಂದರೆ ಅವರು ಡಾಕ್ಟ್ರೇಟ್ ಇದು ಮಾಡಿದ್ದಾರೆ. ಅವರು ಒಂದು ಕಿಡ್ನಿನೇ ಕಳ್ಕೊಂಡ್ರು ಕ್ಯಾನ್ಸರಿಂದ, ಕಿಡ್ನಿನೇ ಕಳ್ಕೊಂಡು ಆಮೇಲೆ ಈಗ ಒಂದು ಕಿಡ್ನಿಲಿ ಅವ್ರ ಪ್ರಾಬ್ಲಮ್ ಅದು ಸಾಲ್ವ್ ಆದ ತಿರ್ಗಾ ಅಲ್ಲಿ ಗೆಡ್ಡೆಗಳಾಗಿ ತಿರ್ಗಾ ಹೊಟ್ಟೆಲೆಲ್ಲ ತಿರ್ಗಾ ಗೆಡ್ಡೆಗಳು ಸ್ಟಾರ್ಟಾಗಿ ಅವರು ಈಗ ನೋಡಿ ಇವರಿದ್ದಾಗ ಫೋನ್ ಬಂತು ಆವಾಗಲೇ. ಅವರು ಈಗ ಸದ್ಯಕ್ಕೆ 2 ತಿಂಗಳಾಗಿದೆ, ಆರಾಮಾಗಿದ್ದೀನಿ, ಈಗ ಯಾವುದೇ ನೋವುಗಳು ಬಂದಿಲ್ಲ. ಮತ್ತು ಅದನ್ನು ಈಗ ಒಂದು ಸ್ವಲ್ಪ ಪರವಾಗಿಲ್ಲ ಅಂತಲೂ ಅವರು ಇದು ಒಂದು ಹೇಳಿದ್ರು. ಹೇಳ್ಬಿಟ್ಟು ಈಗ ಈಗ ಮೆಡಿಸನ್ನು ಈಗ ಕಳಿಸಿದ್ದೀವಿ, ಅವ್ರಿಗೆ ಕಳಿಸಿದ್ವಿ. ಈ ಥರ ನಮ್ಮಲ್ಲಿ ಏನಂದರೆ ಅವ್ರಿಗೆ ತಿಂಗ್ಳ ಖರ್ಚು ಅಮ್ಮಮ್ಮ ಅಂದರೆ 500ರಿಂದ 600, ಒಂದು ಮ್ಯಾಕ್ಸಿಮಮ್ ಅಂದರೆ ಅವರು ಜಾಸ್ತಿ, ಈಗ ಜಾಸ್ತಿ ಇರೋದು ಹೈಯೆಸ್ಟ್ ಪ್ರಾಬ್ಲಮ್ ಇರೋರ್ಗಾದರೆ ಒಂದು 700 ರೂಪಾಯಿ ಗಂಟ ಬೀಳ್ಬೋದು, ಅಷ್ಟಿರುತ್ತೆ ಒಂದು. ಇಲ್ಲ ಅಂದರೆ ಅವ್ರಿಗೆ ಹೋಯ್ತಾ ಒಂದು 2 ತಿಂಗಳು ಅಷ್ಟು ಬೀಳುತ್ತೆ. ಒಂದು 3ನೇ ತಿಂಗಳು 4ನೇ ತಿಂಗಳಿಂದ ಒಂದು ಏನಾಗುತ್ತೆ ಅಂದರೆ ಇನ್ನೂ ಕಡಿಮೆ ಅಮೌಂಟಲ್ಲಿ ಬೀಳುತ್ತೆ. ಒಂದು 300, 400, 500 ರೂಪಾಯಿ ಒಳಗಡೆನೇ ನಿಮ್ಮದೆಲ್ಲ ಖರ್ಚು ಬೀಳುವಂಥ ಚಾನ್ಸಸ್ ಇರುತ್ತೆ. ಇದೆಲ್ಲ ಅಷ್ಟೇ. ಏನು ನಮ್ಮಮ್ಮ ಅಂದರೆ ಒಂದು 300 ರೂಪಾಯಿ ಬೀಳುತ್ತೆ, ಇವೆಲ್ಲ 150 ರೂಪಾಯಿ ಬೀಳುತ್ತೆ, ಇವೆಲ್ಲ 100 ರೂಪಾಯಿ ಹಿಂಗೆಲ್ಲ ಬೀಳುತ್ತೆ. ಇವೆಲ್ಲ ಅಷ್ಟೇನು ಇದೆಲ್ಲ, ಇವೆಲ್ಲ 50 ರೂಪಾಯಿ ಬೀಳುತ್ತೆ. ಏನು ಇದು ನಮ್ಮ ಒಂದು ಗುರಿ ಇರೋದೇನೆಂದರೆ ಒಬ್ಬ ಮನುಷ್ಯನ ಒಂದು ದಿನ ಸಂಪಾದನೆ ಅವನು ಒಂದು ತಿಂಗಳು ಆರೋಗ್ಯ ಒಂದು ಮೇಂಟೈನ್ ಮಾಡ್ಬೋದು, ಅಷ್ಟರಲ್ಲಿ ಮೇಂಟೈನ್ ಮಾಡ್ಕೊಳ್ಳುವಂಥದ್ದು ಆಗಬೇಕು ಅನ್ನೋದೇ ನಮ್ಮ ಒಂದು ಗುರಿ. ಅಷ್ಟು ಒಂದು ಒಳ್ಳೆಯದಾದರೆ ಸದುಪಯೋಗ ಮಾಡ್ಕೊಳ್ಳಿ. ಒಂದಿದೆ, ಒಂದು ಒಳ್ಳೆ ಮೆಡಿಸನ್ಗಳು ಸಿಗಲಿ, ಅಥವಾ ನಾವು ಒಂದು ಒಳ್ಳೆ ಮೆಡಿಸನ್ ನಿಮ್ಗೆ ಕೊಡೋಕ್ಕೆ ಒಂದು ಪ್ರಯತ್ನ ಆಗ್ತಾಯಿದ್ದೀವಿ. ಎಷ್ಟಾಗುತ್ತೋ ನಾಟಿ ವೈದ್ಯರುಗಳು ಮತ್ತು ನಮ್ಮ ಪಾರಂಪರಿಕ ವೈದ್ಯರು ಎಷ್ಟಿದ್ದಾರೆ ಅವ್ರನ್ನೊಂದು ಸಪೋರ್ಟ್ ಮಾಡಿದ್ರೆ ಅವರಿಂದ ಇನ್ನೂ ಒಂದು ಒಳ್ಳೊಳ್ಳೆ ಔಷಧಿಗಳು ಅವರಿಂದ ಹೊರಗಡೆ ಬರ್ತವೆ ಅದು. ಮತ್ತು ಇನ್ನೂ ನಮ್ಮ ಕಾಡು ಜನಗಳಿದ್ದಾರೆ, ಅವ್ರನ್ನೂ ಒಂದು ಸಪೋರ್ಟ್ ಮಾಡಿ. ಅವ್ರು ಏನಂದರೆ ಅವರಲ್ಲಿ ನಮಗೆ ಗೊತ್ತಿಲ್ಲದೆ ಹೋದಂಥ ಒಂದಷ್ಟು ಮೆಡಿಸನ್ಗಳು ಮತ್ತು ಒಂದಷ್ಟು ಗಿಡಮೂಲಿಕೆಗಳು ಇವತ್ತು ಪ್ರಪಂಚಕ್ಕೆ ಗೊತ್ತಿಲ್ಲ ಅಂಥ ಗಿಡಮೂಲಿಕೆಗಳು ಅವರಲ್ಲಿದ್ದಾವೆ. ಮತ್ತು ಒಂದಷ್ಟು ಒಳ್ಳೆತನ ಮತ್ತು ಒಂದಷ್ಟು ವಿಷ ಪದಾರ್ಥಗಳಿಂದನೂ ಅವರು ಒಂದು ಒಳ್ಳೆ ಔಷಧಿ ಕೊಡುವಂಥ ಕಲೆ ಅವರಲ್ಲಿದೆ. ಅದನ್ನು ಅವ್ರನ್ನ ಒಂದು ಭೇಟಿ ಮಾಡಿ ಅವರಿಂದ ಒಂದು ಹೊರಗಡೆ ತೆಗಿಬೋದು ಮತ್ತು ಅವರಿಂದ ಉಪಯೋಗಿಸ್ಕೊಳ್ಳೋದ ಮುಂದಿನ ದಿನದಲ್ಲಿ ಅಂತ ನಮ್ಮದು. ನಮಸ್ಕಾರ.